Audio Jungle. Audio Jungle.
ಸುಲ್ತಾನಪುರ ಗ್ರಾಮ ದೇವತೆ ಶ್ರೀ ದ್ಯಾಮವ್ವದೇವಿ ಜಾತ್ರಾ ಮಹೋತ್ಸವ. ಸುಲ್ತಾನಪುರ ಗ್ರಾಮದಲ್ಲಿ ಪ್ರಥಮ ಬಾರಿಗೆ ಮಹಿಳಾ ಪುರುಷರ ಜಂಗಿ ನಿಕಾಲಿ ಕುಸ್ತಿಗಳು, ಸಾಧಕರಿಗೆ ಗೌರವ ಸನ್ಮಾನ. ಪ್ರವೀಣ್ ಪಾಟೀಲ್. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಸುಲ್ತಾನಪುರ ಗ್ರಾಮದಲ್ಲಿ ಮೂರು ವರ್ಷಕ್ಕೆ ಬೃಹತ್ ಪ್ರಮಾಣದಲ್ಲಿ ನಡೆಯುವ ಗ್ರಾಮದ ದೇವತೆ ಶ್ರೀ ದ್ಯಾಮವ್ವ ದೇವಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಬೆಳಗಾವಿ ಜಿಲ್ಲೆಯ ಅಮೇಚೂರ್ ಅಸೋಸಿಯೇಷನ್ ಅನುಮತಿಯೊಂದಿಗೆ ಅಂತಾರಾಷ್ಟ್ರೀಯ ಮಟ್ಟದ ಮಹಿಳೆಯರ ಮುಕ್ತ ಕಬಡ್ಡಿ ಪಂದ್ಯಾವಳಿ ಹಮ್ಮಿಕೊಳ್ಳಲಾಗಿದೆ. ಇದೇ ಪ್ರಥಮ ಬಾರಿಗೆ ಸುಲ್ತಾನಪುರ ಗ್ರಾಮದಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಸುಲ್ತಾನಪುರ ಕಬಡ್ಡಿ ವೈಭವನ್ನ ಆಯೋಜನೆ ಮಾಡಲಾಗಿದೆ. ಈ ಒಂದು ಮಹಿಳಾ ಕಬಡ್ಡಿ ಪಂದ್ಯಾವಳಿಯಲ್ಲಿ ಮಹಾರಾಷ್ಟ್ರ ರಾಜ್ಯದಿಂದ ಬಾರಾಮತಿ, ಆ, ಬಾಚಣಿ, ಶಿವಶಕ್ತಿ ಕೊಲ್ಲಾಪುರ್, ಮಾಧವನಗರ, ಸಾಂಗ್ಲಿ, ವಡನಗಿ ಹಾಗೂ ಸಿಂಗನಾಪುರದಿಂದ ತಂಡಗಳು ಬಂದಿವೆ. ಕರ್ನಾಟಕ ರಾಜ್ಯದಲ್ಲಿಯ ಬಾಗಲಕೋಟೆ ಜಿಲ್ಲೆಯ ತಂಡ, ಹಾವೇರಿ, ಸವಣೂರು ಹಾಗೂ ಬ್ಯಾಡಗಿ ತಂಡಗಳು ಆಗಮಿಸಿದ್ದು, ಹರಿಯಾಣ ರಾಜ್ಯದಿಂದ ಅಮರ್ಜಾತ್, ಸೋನಿಪತ್ ಎಸ್ ತಂಡಗಳು ಬಂದಿದ್ದು, ತಮಿಳುನಾಡಿನಿಂದ ಎಂಎಸ್ಕೆ ತಮಿಳುನಾಡು, ಎಂಜಿಎಂ ತಮಿಳುನಾಡು ಎರಡು ತಂಡಗಳು ಬಂದಿವೆ. ದೆಹಲಿಯಿಂದ ಜೈ ಅಂಬಾಯಿ ಡೆಲ್ಲಿ ಆ, ಹಾಗೂ ತಂಡ ಬಂದಿದೆ. ಈ ಒಂದು ತಂಡದ ಆಯೋಜಕರಾದ ಪ್ರವೀಣ್ ಪಾಟೀಲ್ ಅಂತ ದೈಹಿಕ ಶಿಕ್ಷಕ ದುಂಡಯ್ಯ ಮಠದವರು ತಿಳಿಸಿದರು. ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ನಿಂಗಪ್ಪ ಪೂಜಾರಿ, ಈರಪ್ಪ ಚೌಗಲ, ಸಿದ್ದಲಿಂಗಯ್ಯ ಹಿರೇಮಠ, ರಂಗಪ್ಪ ನಾಯಕ್, ಈರಯ್ಯ ಅಗ್ಗಿ, ದುಂಡಯ್ಯ ಹಿರೇಮಠ, ಬಂಗಾರಪ್ಪ ಮೈಗೂರ್, ಮಹಾನಿಂಗ ಬಡಿಗೇರ್, ಪ್ರವೀಣ್ ಪಾಟೀಲ್, ಗ್ರಾಮ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಲಕ್ಕಪ್ಪ ಮಾದರ, ಬಸಯ್ಯ ಹಿರೇಮಠ, ಅರುಣ್ ಪಾಟೀಲ್, ಶ್ರೀಶೈಲ್ ಚೌಗಲ, ಗಜಾನಂದ ಹಿರೋಜಿ, ಕಲ್ಮೇಶ್ ಪಾಟೀಲ್, ಹನುಮಂತ ಮುಷಿ, ಸಂಗಮೇಶ್ ಮಾದರ್, ಮಾಗೊಂಡ ಪಾಟೀಲ್, ಕಾರ್ತಿಕ್ ಮೈಗೂರ್, ಮೃತ್ಯುಂಜಯ ಹಿರೇಮಠ, ದಾನಯ್ಯ ಹಿರೇಮಠ, ವಿಜಯ್ ಹಿರೇಮಠ, ಚಿಕ್ಕ ಮಾದ ಚಿಕ್ಕಪ್ಪ ಮಾದರ್ ಸೇರಿದಂತೆ ಇತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶಿವಾಜಿ ಮೇತ್ರಿ, ರಾಯಭಾಗ.
ಎತ್ತ.
ಕೇಳವನ ಎಲ್ಲ ಹೇಳ, ನಾ ರೊಕ್ಕ ಕೊಡ್ತೀನಿ ಇಲ್ಲ ನಿನಗೆ ಹೇಳಾಕಂತ ಅವ್ ಇಟ್ಟಲ್ಲ ಇಲ್ಲಿ.
ನೋಡ್ರಿ.
ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸುಲ್ತಾನ್ಪುರ ಗ್ರಾಮದಲ್ಲಿ ದ್ಯಾಮವ್ವ ದೇವಿಯ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಪ್ರತಿ ಮೂರು ವರ್ಷಗಳೊಮ್ಮೆ ಕಬಡ್ಡಿ, ಮಹಿಳಾ ಕಬಡ್ಡಿಯನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರಥಮ ಪ್ರಥಮ ಬಾರಿಗೆ ಮಹಿಳಾ ಟೀಮ್ಗಳನ್ನು ಟೂರ್ನಮೆಂಟ್ ಮಾಡ್ತಾ ಇದ್ದೇವೆ.
ಅಲ್ಲ, ಎಷ್ಟು ತಂಡಗಳು ಬಂದಾವ ಇಲ್ಲಿ?
ಸುಮಾರು ಇಪ್ ಕರ್ನಾಟಕ ಸೇರಿದಂತೆ ಹರಿಯಾಣ, ಡೆಲ್ಲಿ, ಪಂಜಾಬ್, ತಮಿಳುನಾಡು, ಸಿಕ್ಕಿಂ ಹಲವಾರು ರಾಜ್ಯಗಳಿಂದ ಟೀಮ್ಗಳು ಆಗ ಈಗಾಗಲೇ ಬಂದಿದ್ದಾವೆ.
ಹ್ಞೂ
ದಿನ ಇಪ್ಪತ್ತೆರಡು ಒಂದು ಇವತ್ತು ಸಾಯಂಕಾಲ ನಾಲ್ಕು ಗಂಟೆಗೆ ಟೂರ್ನಮೆಂಟ್ಗಳನ್ನ ಆರಂಭಿಸಲಿದ್ದೇವೆ.
ಹ್ಞೂ ಹ್ಞೂ ಅಲ್ಲ, ಈ ಬಂದಂಥ ಒಂದು ಭಾಗವಹಿಸಿದ ತಂಡಗಳಿಗೆ ಪ್ರೈಸ್ ಏನು ಇಟ್ಟಿರ್ತಾವೆ?
ಪ್ರಥಮ ಬಹುಮಾನ ಮೂವತ್ತು ಸಾವಿರ, ಎರಡನೇ ಬಹುಮಾನ ಇಪ್ಪತ್ತು ಸಾವಿರ, ತೃತೀಯ ಬಹುಮಾನ ಹದಿನೈದು, ಚತುರ್ಥ ಬಹುಮಾನ ಹತ್ತು ಸಾವಿರವನ್ನು ನೇಮ ನೇಮಿಸಲಾಗಿದೆ.
ಹ್ಞೂ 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 ತಮ್ಮ ಹೆಸರೇನು ರೀ?
ನಾವೆಲ್ಲರೂ ಕಬಡ್ಡಿಯನ್ನು ಆಯೋಜಿಸಲಿದ್ದೇವೆ. ನನ್ನ ಹೆಸರು ಕಲ್ಮೇಶ್ ಶ್ರೀಶೈಲ್ ಪಾಟೀಲ್.
ಸರ್.
ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸುಲ್ತಾನ್ಪುರ ಸುಕ್ಷೇತ್ರ ಗ್ರಾಮದಲ್ಲಿ ಈ ವರ್ಷ ಪ್ರತಿ ಮೂರು ವರ್ಷಕ್ಕೊಮ್ಮೆ ದ್ಯಾಮವ್ವ ಜಾತ್ರೆಯನ್ನು ಈ ಊರಿನಲ್ಲಿ ಕೈಗೊಳ್ಳುತ್ತೇವೆ. ಈ ವರ್ಷ ನಾವು ಹೊಸದಾಗಿ ಏನಂದ್ರೆ ಮಹಿಳೆಯರ ಮುಕ್ತ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜಿಸಿದ್ದೇವೆ. ಈ ಒಂದು ಮುಕ್ತ ಪಂದ್ಯಾವಳಿ ಪ್ರತಿ ಮಹಿಳೆಗೂ ಪ್ರೇರೇಪಣೆ ಆಗಬೇಕು, ಪ್ರತಿ ಮಹಿಳೆ ನೋಡಬೇಕು. ಅವ್ರಿಗಂತ ನಾವು ಸಪ್ರೇಟ್ ಗ್ಯಾಲರಿ ಮಾಡಿದ್ದೆವು, ಅವರೇ ಕೂತ್ ನೋಡಿ ಅಂತ ಮಾಡಿದ್ದೆವು. ಹಿಂಗಾಗಿ ಎಲ್ಲರೂ ಬಂದು ಈ ಒಂದು ಕಬಡ್ಡಿ ಪಂದ್ಯಾವಳಿ ನೋಡಿ ಪ್ರೋತ್ಸಾಹ ಮಾಡ್ಬೇಕಂತ ಕೇಳ್ತಾ ಇದ್ದೀನಿ.
ಈ ಸುಲ್ತಾನ್ಪುರ್ ಕಬಡ್ಡಿ ವೈಭವ ಈ ಮಹಿಳೆಯರಿಗಾಗಿ ಮಾಡಬೇಕು ಅನ್ನೋ ಆಲೋಚನೆ ನಿಮಗೆ ಯಾಕೆ ಬಂತು?
ಯಾಕಂದರೆ ಪ್ರತಿ ನಾವು ಒಂದು ಇಪ್ಪತ್ತು ವರ್ಷದಿಂದ ನೋಡ್ತೀನಿ ನಮ್ಮೂರ ಕಬಡ್ಡಿ, ಒಂದು ಸಲ ನಮ್ಮಲ್ಲಿ ಮಹಿಳೆಯರ ಪಂದ್ಯಾವಳಿ ನಡೆದಿಲ್ಲ. ಈಗ ಮಹಿಳೆಯರು ಜಾಸ್ತಿ ಉನ್ನತ ಮಟ್ಟಕ್ಕೆ ಬಂದಾರು, ಹಿಂಗಾಗಿ ಮಹಿಳೆಯರಿಗೆ ಸ್ವಲ್ಪ ಅವಕಾಶ ಸಿಗಲಿ ಅಂತ ಮಾಡಿದ್ದೀವಿ.
ಸರ್, ಎಷ್ಟೆಷ್ಟು ತಂಡಗಳು ಈ ಒಂದು ವೈಭವದಲ್ಲಿ ಪಾಲ್ಗೊಳ್ತವೆ?
ಈ ಒಂದು ಪಂದ್ಯಾವಳಿಯಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚು ಟೀಮ್ಗಳು ಬರ್ತಾವೆ.
ಈ ಯಾವ್ಯಾವ ರಾಜ್ಯದಿಂದ ಬರ್ತವೆ?
ಬೇರೆ ಬೇರೆ ರಾಜ್ಯ, ಅಂತಾರಾಜ್ಯದಿಂದ ಬರ್ತಾವೆ.
ಹ್ಞೂ ಹ್ಞೂ
ಎಸ್ಪೆಷಲಿ ಡೆಲ್ಲಿ, ಮಹಾರಾಷ್ಟ್ರ, ತಮಿಳುನಾಡು, ಹರಿಯಾಣ, ವೆಸ್ಟ್ ಬಂಗಾಳ, ಹೀಗೆ ಹಲವಾರು ಕರ್ನಾಟಕ, ಹಾಗೆ ನಮ್ಮ ಲೋಕಲ್ ಟೀಮ್ಗಳು ಕೆಲವು ಇವೆಲ್ಲ ಬರ್ತಾ ಇದ್ದಾವೆ.
ಹ್ಞೂ ಸರ್, ಈ ಈ ಬಹುಮಾನ ಅಂತ ಪ್ರೈಸ್ ಕೊಡ್ತಿರಲ್ಲ, ಒಂದು ತಂಡಗಳಿಗೆ ಏನೇನು ಒಂದು ಪ್ರೈಸ್ ಅನೌನ್ಸ್ ಮಾಡಿದ್ದೀರಿ?
ಇಲ್ಲಿ ಪ್ರಥಮ ಬಹುಮಾನವನ್ನು ಮೂವತ್ತೊಂದು ಸಾವಿರದ ಒಂದು ರೂಪಾಯಿ ಕೊಡ್ತಾ ಇದ್ದೀವಿ.
ಹ್ಞೂ
ಹಾಗೆ ಟ್ರೋಫಿಗಳು ಇರ್ತಾವೆ.
ಹ್ಞೂ
ಸೆಕೆಂಡ್ ಬಹುಮಾನ ಇಪ್ಪತ್ತು ಸಾವಿರದ ಒಂದು, ತೃತೀಯ ಹದಿನೈದು ಸಾವಿರದ ಒಂದು, ಚತುರ್ಥ ಹತ್ತು ಸಾವಿರದ ಒಂದು.
ಹ್ಞೂ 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 ಇಲ್ಲಿ ವಿಶೇಷವಾಗಿ ಮತ್ತೆ ಅತಿಥಿಗಳು ಮತ್ತೆ ಯಾರು ಬರತ್ತಾರೆ ಸರ್?
ಅತಿಥಿಗಳು
ಹಾಂ,
ಈ ಕಬಡ್ಡಿ ಪಂದ್ಯಾವಳಿಯನ್ನು ಉದ್ಘಾಟಕರಾಗಿ ನಮ್ಮ ರಾಯಬಾಗ್ ತಾಲೂಕಿನ ಕುರ್ಚಿ ಕ್ಷೇತ್ರದ ಮಾಜಿ ಶಾಸಕರಾದ ಪಿ ರಾಜು ಸಾಹೇಬ್ ಬರ್ತಾರೆ.
ಹ್ಞೂ
ಹಾಗೆ ಈ ಪಂದ್ಯಾವಳಿಯ ಮೈದಾನ ಪೂಜೆಗಾಗಿ ಜಗತ್ ಶ್ರೀ ಜಗದ್ಗುರುಗಳಾದಂಥ
ಶ್ರೀಶೈಲ್
ಮೈದಾನ ಪೂಜೆಯಾಗಿ ಅಮೇಚೂರ್ ಕಾರ್ಯದರ್ಶಿ ಆದಂಥ ಹಾಲಪ್ಪನ ಕಂಕನವಾಡಿ ಅವರು ಬರ್ತಾ ಇದ್ದಾರೆ. ಹಾಗೆ ಆ, ಮ- ದಿವ್ಯ ಸಾನ್ನಿಧ್ಯವರು ದಿವ್ಯ ಶ್ರೀಶೈಲ್ ಆ, ಜಗದ್ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ಕಬಡ್ಡಿ ಪಂದ್ಯಗಳನ್ನು ಆಯೋಜಿಸ್ ನಿರ್ವಹಿಸ್- ನಿರ್ವಹಿಸುತ್ತಾ ಇದ್ದೀವಿ.
ತಮ್ಮ ಹೆಸರು ಹೇಳ್ರಿ?
ನನ್ನ ಹೆಸರು ಪ್ರವೀಣ್ ಪಾಟೀಲ್ ಅಂತ.
ಸರ್.
ಸುಲ್ತಾನ್ಪುರ ಗ್ರಾಮದಲ್ಲಿ ಯಾವತ್ತೂ ಪುರುಷರ ಕಬಡ್ಡಿ ನಡೆಸ್ತಿದ್ವು. ನಾವು ಒಬ್ಬರು ಕಬಡ್ಡಿ ಪ್ಲೇಯರು. ಇಷ್ಟು ದಿವಸ ಆದರೂ ಬರೀ ಪುರುಷರ ಕಬಡ್ಡಿ ನಡೆಸ್ತಿದ್ವು, ಮಹಿಳೆಯರಿಗೆ ಯಾರೂ ಆದ್ಯತೆ ಕೊಟ್ಟಿರ್ಕಿಲ್ಲ. ಈ ಸಲ ನಾವು ಅವರಿಗೆ ಆದ್ಯತೆ ಕೊಡ್ಬೇಕಂತೇಳಿ ಪುರುಷರ ಕಬಡ್ಡಿ ಕ್ಯಾನ್ಸಲ್ ಮಾಡಿ ಪುರುಷ ಸ್ತ್ರೀ ಮಹಿಳೆಯರಿಗೆ ಆದ್ಯತೆ ಕೊಟ್ಟೆವು. ಅವರು ಮೂವತ್ತು ಸಾವಿರ, ಇಪ್ಪತ್ತು ಸಾವಿರ, ಹದಿನೈದು ಸಾವಿರ, ಹತ್ತು ಸಾವಿರ ಪ್ರೈಜ್ ಇಟ್ಟಿವು. ಅವ್ರು ಬರಾಕ ಹೋಗಾಕ ಪ್ರತಿಯೊಂದು ಸೆಟ್ಗೆ ಐದು ಸಾವಿರ, ಏಳು ಸಾವಿರ, ಮೂರು ಸಾವಿರ ಹಿಂಗೆ ಪ್ರತಿ ಸೆಟ್ಗೆ ನಾವು ಅವ್ರಿಗೆ ಬಸ್ ಚಾರ್ಜನ್ನು ಕೊಟ್ಟಿದ್ದೇವೆ.
ಹ್ಞೂ
ಆದ ಕಾರಣ ಒಟ್ಟು ಅವ್ರಿಗೆ ಊಟದ ವ್ಯವಸ್ಥೆ ಇರ್ತವೆ. ನಮ್ಮ ಯುವಕರು ಎಲ್ಲರಿಗೂ ಒಂದೊಂದು ಸೆಟ್ಗೆ ಐದು ಸಾವಿರ, ಹತ್ತು ಸಾವಿರ ಎಲ್ಲ ಗೋಳಿ ಮಾಡ್ಕೊಂಡು ಅವ್ರಿಗೆ ಅನುಮತಿ ಮಾಡ್ಯಾರು. ಅದಕ್ಕಾಗಿ ಮಹಿಳಾ ಸೆಟ್ಟವನ್ನು ನಡೆಸ್ಬೇಕಂತೇಳಿ ನಮ್ಮಲ್ಲಿ ಎಲ್ಲರೂ ಮಹಿಳೆಯರು ನಡೆಸರಂದು ಆ ಸಂಬಂಧ ನಾವು ಮಹಿಳಾ ಟೂರ್ನಮೆಂಟನ್ನು ನಡೆಸಿದ್ದೇವೆ.
ಹ್ಞೂ ತಮ್ಮ ಹೆಸರು ಹೇಳ್ರಿ?
ಈರಪ್ಪ ಚೌಗ್ಲ.
ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಸುಲ್ತಾನ್ಪುರ ಗ್ರಾಮದಲ್ಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ಆಗುತ್ತಿರುವ ಶ್ರೀ ಗ್ರಾಮ ದೇವತೆಯ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ಕ್ರೀಡಾಪಟುಗಳು ಏನಂದ್ರೆ ಕಬಡ್ಡಿ, ಲೇಡೀಸ್ ಕಬಡ್ಡಿ ಇಟ್ಕೊಂಡಿವಿ. ಯಾಕಂದ್ರೆ ಪ್ರತಿ ವರ್ಷ ನಾವು ಇಟ್ಟರೆ ಬಾಯ್ಸ್ ಇಡ್ತಿದ್ದೀವಿ. ಪ್ರಥಮ ವರ್ಷದ ಇದು ಪ್ರಥಮ ಸಲ ಲೇಡೀಸ್
ಜಾತ್ ದ್ಯಾಮೋ ಜಾತ್ರೆ.
ದ್ಯಾಮವ್ವ ಜಾತ್ರೆ ನಿಮಿತ್ತವಾಗಿ ಪ್ರಥಮ ಬಾರಿಗೆ ನಾವು ಹೆಣ್ಣು ಮಕ್ಕಳ ಕಬಡ್ಡಿ ಇಟ್ಕೊಂಡಿದ್ದೀವಿ. ಅದಕ್ಕಾಗಿ ಮತ್ತು ಅದೇ ರೀತಿಯಾಗಿ ಅಂದ್ರೆ ನಮ್ಮಲ್ಲಿ ಮಾಜಿ ಶಾಸಕರು ಉದ್ಘಾಟಕರಾಗಿ ಬರ್ತಿದ್ದಾರೆ ಮತ್ತು ದಿವ್ಯ ಸಾನ್ನಿಧ್ಯ ಶ್ರೀಶೈಲ ಜಗದ್ಗುರುಗಳು, ಪ್ರಧಾನ ಕಾರ್ಯದರ್ಶಿ ಅಂತ ಹಾಲಪ್ಪ ವಕೀಲರು ಈ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ.
ಹ್ಞೂ
ಮತ್ತು ಅದೇ ರೀತಿ ಅಂದ್ರೆ ನಾವು ನಾಳೆ ದಿನ ಇಪ್ಪತ್ತ್ಮೂರನೇ ತಾರೀಕು ಸಾಯಂಕಾಲ ನಾಲ್ಕು ಗಂಟೆಗೆ ಕುಸ್ತಿ ಪಂದ್ಯ ಇಟ್ಕೊತೀವಿ. ಮಹಿಳೆಯರು ಮತ್ತು ಪುರುಷರು ಅಂದ್ರೆ ಮಹಿಳೆಯರು ಫಸ್ಟಕ್ಕೆ ಆಡಿಸ್ತೀವಿ ಮತ್ತು ಪುರುಷರು ಆದ ನಂತರ ಆಡಿಸ್ತೀವಿ. ಅದಕ್ಕಾಗಿ ಎಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕಾಗಿ ತಮ್ಮಲ್ಲಿ ವಿನಂತಿ.
ಕುಸ್ತಿ ಪಂದ್ಯ ವಿಶೇಷವಾಗಿ ಯಾವ್ಯಾವ ರಾಜ್ಯಗಳಿಂದ ಮಹಿಳೆಯರು ಮತ್ತು ಪುರುಷರು ಬಂದರು?
ಮಹಾರಾಷ್ಟ್ರ, ಕರ್ನಾಟಕ ಆಯಿತು ಮತ್ತು ಹೊರ ರಾಜ್ಯದಿಂದ ಮತ್ತೊತ್ತು ಬರತ್ತಾರೋ.
ಹ್ಞೂ
ಕೊಲ್ಲಾಪುರ, ಸಾಂಗ್ಲಿ, ಪುಣೆ, ಮುಂಬೈ ಈ ಕಡೆದೆಲ್ಲ ಎಲ್ಲ ಪೈಲ್ವಾನರು ಬರತ್ತಾರೋ.
ಹ್ಞೂ
ಏನು ನಮ್ಮ ಕರ್ನಾಟಕ ಪೈಲ್ವಾನರು ಭಾಳ ಜನ ಅದಾರು.
ಹ್ಞೂ
ಎಲ್ಲರೂ ನಾಳೆ ಸರಿಯಾಗಿ ನಾಲ್ಕು ಗಂಟೆಗೆ ಬಂದು ಆ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕಾಗಿ ತಮ್ಮಲ್ಲೆಲ್ಲರೂ ವಿನಂತಿ.
ತಮ್ಮ ಹೆಸರು ಏನು ರೀ?
ಬಸಯ್ಯ ಹಿರೇಮಠದ.